ನೀರು ತೊಗೊಂಡು.
ಅಲ್ಲೊಂದು ಬಾಟಲ್ ಇತ್ತಲ್ಲ, ನಿಂದು ಬ್ಯಾಗ್ ಒಳಗೆ ಐತಲ್ಲ ಒಟ್ಟು. ಸಾವಕಾಶ ಹೋಗಿ ಬಾ ಒಂದು ಸೈಡ್ಲಿ. ಚಪ್ಪಲ್ ಕರೆಕ್ಟ್ ಆಗತ್ತಾವ ನಿಂಗೆ? ಹ್ಞೂ, ನಡಿತೈತೋ ಈ ಮಳೆಯಾಗ ಒಂದು ಸ್ವಲ್ಪ.
ಡ್ಯಾನ್ಸ್ ಮಾಡಕ್ಕೆ.
ಇಲ್ಲ, ತೆಗೆದಿಟ್ಟು ಮಾಡ. ಅದು ಮಾರ್ತಿ ಐತಲ್ಲ. ಮಳೆ ಬೆಳಗ್ಗೆ ಹೋಗ್ತಾ ಇದ್ದಾರೆ ನೋಡಿ ಅಪ್ಪ ಮಗಳು. ಶಾಂಭವಿಂದ ಮಹಾಆರತಿದ ಡ್ಯಾನ್ಸ್ ಪ್ರಾಕ್ಟೀಸ್ ಐತಿ, ಅದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳತ್ತಾಳ ಗಣೇಶಂದ. ಅದೆಲ್ಲ ಭಾಳ ಮಸ್ತ್ ಮಾಡತ್ತಾರ ಅವ್ರು. ಫಸ್ಟ್ ಟೈಮ್ ಅವಳು ಸಾಡಿ ಹಾಕೋತಾ ಇದ್ದಾಳೆ, ತೋರಿಸ್ತೀನಿ ನಿಮ್ಗೆ ಹಿಂಗೆ ಹಿಂಗೆ ರೆಡಿ ಆಗ್ತಾಳೆ ಆಕಿ. ಶುಭೋದಯ ಶಾಂಭವಿ.
ಫುಲ್ ಜೋಕರ್ ತರ.
ಎಲ್ಲ ಮಸ್ತ್ ಕಾಣ್ಸತ್ತಾವ ಇದು ಬಟ್ಟೆ ನಿಂಗೆ. ಅಲ್ಲಿ ಬಟ್ಟೆದು ಹಾಕೊಂಡು ನೋಡಕ್ ಆಗ್ತದಲ್ಲ ನಿಂಗೆ?
ಮತ್ ಮನಿಗ್.
ಹಾಂ, ಹೌದ್ಲಾ? ಹ್ಞೂ. ಆಮೇಲೆ ನೀವು ಎಷ್ಟು ಒಂದು ತಾಸು ಬಿಟ್ಟು ಬರ್ತೀರಿ? ಈಗ ಒಂದು ಫೋನ್ ಬಂತ.
ಅಪ್ಪ ಇಲ್ಲ.
ಅಪ್ಪಂದಲ್ಲಿ ನಂದಿರ್ಬೋದು, ಶಂಕರ್ ಮಾಮ ಅದು ಮಾಡಿರಬೇಕು. ಇವತ್ತು ಸಂಡೇ ಮಾಡ್ತಾರಲ್ಲ ಫೋನ್ ಅವರು. ಹ್ಞೂ, ಅಪ್ಪು ಮಾಡ್ಯಾನ. ಎಷ್ಟು ಖುಷಿ ಅದ ಅವಳಿಗೆ. ಅಡುಗೆ ಮಾಡೋದು ಅದು ಇದು ಅಂಥದ್ದೇನು ಖುಷಿ ಇಲ್ಲ ಅವಳಿಗೆ. ಅವಳಿಗೆ ಕಾರ್ ಹೊಡಿಯೋದು, ಕಾರ್ ತೊಗೊಂಡು ಹೋಗೋದು, ಅವ್ರ ಅಪ್ಪಾಜಿ ಕೊಡಿಸ್ಕೊಳ್ಳೋದು, ಮತ್ತು ಹಂಗೇನಾದರೂ ಇತ್ತು. ಆ ಥರ ಪಲ್ಯ ಪಾಪ ಕ್ಲೀನ್ ಮಾಡ್ಕೋತ ಕೂತಾಳ ನೋಡಿ ಸರಿಗ. ಬೀನ್ಸನ್ನು ಕ್ಲೀನ್ ಮಾಡತ್ತಾಳ. ಬೀನ್ ಬೀನ್ಸ್ ಸಂಬಂಧ ಫೇವ್ರೇಟ್. ಬೆಂಡೆಕಾಯಿ ಅದು ಇದೆಲ್ಲ ಮಾಡಿಟ್ಟಾಳ. ಇನ್ನೂ ಇದೊಂದು ಚೀಲ ಅವಳ ಪಲ್ಯ ಐತಿ. ಚಲೋ ಮಾಡಿ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಅದೊಂದು ಕೆಲಸನೂ ಮುಗಿಸ್ಕೊಂಡ್ಬಿಟ್ರು. ಮತ್ತು ಗೆವಡಿಕಾಯಿ ಕ್ಲೀನ್ ಮಾಡ್ಕೊಟ್ಲ. ಇದು ಬೇಡ, ಗೆವಡಿಕಾಯಿ ಈಗ ಮಾಡ್ಕೊತೀನಿ ಪಲ್ಯ ಸ್ವಲ್ಪ. ಮತ್ತು ನಮ್ಮ ನಾಷ್ಟನೂ ಆಗೈತಿ. ನಂತರ ರೊಟ್ಟಿ ನಾ ಮಾಡಿದೆ ನೋಡಿ. ಇವತ್ತೇನೋ ನಂಗೆ ಮಾಡ್ಬೇಕು ಅನಿಸಿತ್ತು. ಅವಳು ಪಲ್ಯ ಅದು ಕ್ಲೀನ್ ಮಾಡ್ತಾ ಇದ್ಲ, ಮತ್ತು ಮಾಡೋಣ ರೊಟ್ಟಿ ಅಂತಂದೆ. ನನಗೆ ನನಗೆ ಖುಷಿ ಆಗ್ತಾಯಿದೆ. ದಿನಾಲೂ ಮಾಡ್ತಾ ಪಾಪ. ಎಷ್ಟು ದಿನ ಅವಳು ಬಂದಾಗಿಂದ ನಂಗೆ ರೊಟ್ಟಿ ಮಾಡಕ್ಕೆ ಕೊಟ್ಟಿಲ್ಲ, ಚಪಾತಿ ಮಾಡಕ್ಕೆ ಕೊಟ್ಟಿಲ್ಲ. ಮೇಡಮ್ ರೀ ನಾ ಮಾಡ್ತೇನೆ ಅಂತ ಅಂತಾಳೆ. ಇವತ್ತು ಸಂಡೇ ಇತ್ತು, ನಾನು ಅಂದೆ ಮತ್ತು ನಾ ಮಾಡ್ತೇನೆ ಮಾ ಅಂತ. ಬ್ಯಾಡ್ರಿ ಮೇಡಮ್ ರೀ ನಾ ಮಾಡ್ತೇನೆ ನಾ ಮಾಡ್ತೇನೆ ಅಂತಂದು. ಈಗ ಸುಮ್ಮನೆ ಇರ್ತೇನಿಲ್ಲ, ಪಲ್ಯ ಕ್ಲೀನ್ ಮಾಡಂತಂದೆ ಅಂತಲೇ ಪಲ್ಯ ಕ್ಲೀನ್ ಮಾಡ್ಕೊತ ಕೂತಾಳ ನೋಡಿ ಇಲ್ಲಿ. ಸ್ವಲ್ಪ ಮೂಲಂಗಿ ಮೂಲಂಗಿ ಸೊಪ್ಪು ಇತ್ತಿಲ್ಲಿ, ಮೂಲಂಗಿ ಸೊಪ್ಪು ಸ್ವಲ್ಪ ನಾಷ್ಟಾಗ ತಿಂದ್ವಿ. ಮೂಲಂಗಿ ಸೊಪ್ಪು, ರೊಟ್ಟಿ ಮತ್ತು ಮೊಸರು. ಇಲ್ಲಿ ಅನ್ನ ಇದೆ, ಎಲ್ಲ ಮುಚ್ಚಿಡೋಣ ಪ್ಲೇಟ್. ಇದ್ರ ಮೇಲೆ ಹಾಲು ಬೆಳಿಗ್ಗೆ ಕಾಶಿ ಆಯ್ತು ನಮ್ದು. ಮತ್ತು ನಾವು ಶೇಂಗಾ ಚಟ್ನಿ ಮಾಡಿದ್ದೀವಿ ನೋಡಿ. ನೋಡಿ ಎಷ್ಟೊಂದು ಶೇಂಗಾ ಚಟ್ನಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿ, ಜಾಸ್ತಿ ಬೆಳ್ಳುಳ್ಳಿ ಹಾಕಿ ಶೇಂಗಾ ಚಟ್ನಿದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ ಇಲ್ಲಿ. ಮತ್ತು ಚೂಡಾನು ಮಾಡಿಟ್ಟಿದ್ದೀನಿ, ತೋರಿಸ್ತೀನಿ ಆಮೇಲೆ ನಿಮಗೆ. ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂತ ಮಾಡಲಿಲ್ಲ ಅದೆಲ್ಲ. ಈ ಪಲ್ಯಗೆ ಒಗ್ಗರಣೆ ಹಾಕ್ತೀನಿ ಮುಂಚೆ. ಊರೇಗದ ಮಧ್ಯಾಹ್ನ ಬಂದರು ನೋಡಿ ಇವ್ರು. ಯಾವಾಗ ಹೋಗಿದಾರ? ನಂಗಂತೂ ಭಾಳ ಚಳಿ ಆಗ್ತಾ ಇದೆ, ತಂಪು ಗಾಳಿ. ಶಾಂಭವಿ, ಮಳೆ ಭಾಳ ಬರ್ತಾ ಇದೆ, ಛತ್ರಿ ತಗೊಂಬರ್ರಿ, ಚಳಿ ಭಾಳ ಆಗ್ತಾ ಇದೆ.
ಚಳಿನೂ ಭಾಳ ಆಗ್ತಾ ಇದೆ ಮತ್ತು ನಿದ್ದೆನೂ ಭಾಳ ಕೆಟ್ಟು ಬರ್ತಾ ಇದೆ. ಬಾಬಾ ಶಾಂಭವಿ ಬರ್ರಿ. ಇಲ್ಲ ಹೊಟ್ಟೆಗೆಲ್ಲ ಚಳಿ ಶಿರಾಗ ಚಿಮ್ಮಿ ಆ ಕಡೆ ಬಾ, ಅಲ್ಲಿ ಬರತಾರ ನೋಡಿ ಅವರಪ್ಪಾಜಿ. ಬಾಗ್ಲ ತೆಗೆದು ಅಲ್ಲಿ ಛತ್ರಿ ಹಿಡ್ಕೊಂಡು ಈ ಕಡೆಯಿಂದ ಬಂದು ಶಾಂಭವಿ ಕರ್ಕೊಂಡವ್ರ ಅವ್ರ. ಹಾ ಚಿನ್ನು ಏನ್ ತಂದ್ರಿ? ಹರ್ಷಾಗಿಂದ ಏನ್ ತಂದ್ರಿ? ಹಾ ನಿಮ್ದು ದೊಡ್ಡ ಖರೀದಿ. ಹಾ ಮುಚ್ಕೊಳತಾರ ನೋಡಿ ಹೆಂಗ್ ಪೇಪರ್. ಸರ್ಪ್ರೈಸಿ ಸರ್ಪ್ರೈಸಿ ನಮ್ದ ಸ್ಪೆಷಲ್ ಬರೋದದ, ಸ್ಪೆಷಲ್ ಆಗೋದದ ನೋಡಿ. ನನ್ನ ಚಪ್ಪಲ್ ಹಾಕೊಂಡು ಹೋಗ್ತಾಳೆ ಯಾವಾಗಲೂ, ನನ್ನ ಸಾಮಾನು ಹಾಕೋತಾಳ. ಮತ್ತು ನ ನನಗೆ ಅನ್ನತಾಳ ನಂದಂತೂ ಚಪ್ಪಲಿ ಒಂದು ಇಲ್ಲಂತ. ಅಕಸ್ಮಾತ್ ನನ್ನ ಬಟ್ಟೆ ಬಂದಿದ್ದು ಅಂದ್ರೆ ನನ್ನ ಬಟ್ಟೆನ ಹಾಕೋತಿದ್ಲ ಅನ್ಸತೈತೆ ನಂಗೆ. ಛೀ ಛೀ ಛೀ, ದೊಡ್ಡ ಶಾಪ್ ಇದೇನಾ?
ಹ್ಮ್ ಇದಷ್ಟ ತಂದೆ ಎಲ್ಲ ಒಳಗಾರ.
ಛೀ ಛೀ ಛೀ, ಇದು ನಂಗೆ ಬೇಕಾಗಿತ್ರಿ. ಓ ಬೀಳ್ತದ ಬೀಳ್ತದ ರೀ, ನಂಗೆ ಇದು ಬೇಕಾಗಿತ್ತ. ಇದು ನಿಂದ ಇಲ್ಲ, ಏನ್ ಬೇಕಾದ್ ಮಾಡ್ಕೋಬಹುದು ಇದ್ರೊಳಗ.
ಪ್ರೋಟೀನ್ ಶೇಕ್ ಮಾಡ್ಕೊಡು.
ನಾ ಭಾಳ ಕಡೆ ನೋಡೇನದು.
ನಿನ್ ದೊಡ್ಡ ಏಳು ಸಾವಿರದ ಐತ್ ಸರಿ.
ಛೀ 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 ಛೀ, ಇಲ್ಲೇನ್ ಬಂತ್ ನೋಡಿ, ಇದೇನ್ ಬಾಕ್ಸ್? ಗಜರಿ ಬಂತ. ಏನ್ ಗಜ್ರಿನ ತಿನ್ನೋದ ಈಗ? ಊಟ ಏನ್ ಮಾಡೋದು ಬೇಡ, ಬರೀ ಗಜ್ರಿನ ತಿನ್ನೋದ.
ಅನ್ನ
ರ್ಯಾಬಿಟ್ ತರ.
ಅನ್ನ
ಅವ್ನ್ ಜಸ್ಟ್ ಮ್ಯಾಲ ಹೋದ ಮಲ್ಕೊಳಕ್.
ಮಕ್ಕಳ
ಏನೋ ಬಂತು ಫಿಲಿಪ್ಸ್ ಏರ್ ಫ್ರೈಯರ್. ನಮ್ಮ ಮನಿಯೊಳಗ ಅಡ್ಗಿ, ಹೊಸ ಸ್ಪೆಷಲ್ ಅಡ್ಗಿ ಮ್ಯಾಚಿಂಗ್ ಇದಕ್ಕ ಹಿಡ್ಕೊ. ಶಾರ್ಟ್ಸ್ ಮಾಡ್ತೇನೆ. ಒಂದು ಫೋಟೋ ಬಂದಾವ ಬೇಗ. ನೀವು ಇಲ್ಲೇ ಇದ್ದಾಗ ಫೋನ್ ಮಾಡಿದ್ದಲ್ಲ?
ಫ್ರೆಂಡ್ ಬಂದವು.
ಹಾಂ, ಇಲ್ಲ ಬಂದಿಲ್ಲ.
ಫ್ರೆಂಡ್ ಬಂದವು.
ಬಂದ.
ಹೌದ್ಲ, ಬಂದಾವಲ್ಲ. ಯಾವಾಗ? ಜಸ್ಟ್ ಬಂದಾವೇನೋ. ಅವಾಗ ನೋಡಿದೆ ಖರೆ ಬಂದಿರ್ಲಿಲ್ಲ. ಒನ್ ತರ್ಟಿಗೆ ಬಂದೈತೆ ನೋಡಿ. ಅವು ನೀರು ಚಾಲೂನು ಮಾಡಿಬಿಡೋಣ ಇರ್ರಿ. ಟೈಮ್ ಒನ್ ತರ್ಟಿ ಆಗೈತಿ ಈಗ. ಎಷ್ಟು ಯಾವಾಗ ಹೋಗೋದು ನೋಡಿ ನಾವು ಹೊರಗಡೆ. ನನಗಂತೂ ಈ ಡ್ರಾಯಿಂಗ್ ನೋಡಿದ ಮೇಲೆ ಭಾಳ ಖುಷಿ ಅನಿಸ್ತದ. ಒಂದು ಟೈಮ್ ಬಂದಾಗ ಹೇಳ್ತೀನಿ ನಿಮ್ಗೆ ಶಾಂಭವಿ ಏನು ಹೇಳ್ಯಾಳಂತ ಈ ಡ್ರಾಯಿಂಗ್ ನೋಡಿ. ಆ ಕಡೆ ಹಂಗೆ ವಿಡಿಯೋ.
ಬಾಯ್ ಬಿಟ್.
ಹಾಯ್ ಹಾಯ್ ಹಾಯ್, ಎಲ್ಲರೂ ಎಲ್ಲಿದ್ದೀರಿ? ಶಾಪಿಂಗ್ ರೆಡಿ ಆಗಿದ್ದೀವಿ, ನಡೀರಿ ಹೋಗೋಣ.
ಅವಾಗ
ಅಮ್ಮ ಮಗಳ ಶಾಪಿಂಗ್ ಹೋಗೋದ ಗೊತ್ತಿದೆಯಲ್ಲ ನಿಮ್ಗೆ ಯಾವ ರೀತಿ ಇರ್ತದ?
ಅವಾಗ ಹೆಂಗೆ ಗೊತ್ತಿರಬಹುದು?
ನನ್ನ ಅಭಿಮಾನಿ ಅಂದ್ರೆ ಏನ್ ತಿಳ್ಕೊಂಡಿ? ಹ್ಮ್ ಯಾಕಂದ್ರ ನಾವು ಇವತ್ತ ಬೆಳಗಾವಿ ಶಾಪಿಂಗ್ ಮಾಡ್ಕೊಂಡ್ ಬರಕ್ ಹೋಗ್ತಾ ಇದೀವಿ. ನಾನು ನನ್
ಬೆಳಗಾವ್ ಖರೀದ್ಸತೀನಿ.
ನಾನು ನನ್ನ ಮಗಳ ಯಾವ ರೀತಿ ಶಾಪಿಂಗ್ ಮಾಡ್ಕೊಂಡ್ ಬರ್ತೇವಿ, ಏನೇನು ತೊಗೊಂಬರ್ತೇವಿ ತೋರಿಸ್ತೀನಿ ನಾ ಆಮೇಲೆ ನಿಮಗ. ಅಪ್ಪು ಬಂದ, ಅಪ್ಪು ಇರ್ತಾನಂತ ಮನ್ಯಾಗ. ಆ, ಚಿನ್ನು ನಮಗ್ ಬಿಡವ್ರದಾರ, ನಾವೆಲ್ಲ ರೂಮ್ದಾಗ ಬರೋರ್ದೇವಿ. ದನ ದನದ ಬರ್ತೇವೇನೋ ಅನ್ಸತೈತಿ ನಂಗ.
ಹಾಂ.
ದನ ದನದ ಬರ್ತೇವೇನೋ ಈಗ.
ಇದೇನು ಚಂದ.
ದೊಡ್ಡ ಸಾಮಾನು ಬಂದೈತ್ಲ.
ಸಮಾನ. ಹ್ಞೂ.
ಸಾಕು ಮಾಡ್ಲಿಕ್ಕೆ ಮಾರ್ಕೆಟಿಂಗ್ ಎಷ್ಟು ಹಂಗದ.
ಅಣ್ಣ ಬಯಾತ ನೋಡಮ್ಮ, ಅದ್ ತಗದ್ ಮಾಡೋದ್ ಬಿಟ್ಟು ಎಲ್ಲ ಹೊಂಟಾರ.
ಹ್ಞೂ.
ಹಾಂ, ಏನು ಮಾಡೋದು?
ಅದ್ ತಂದೆ ಹೊಸ.
ಏನು?
ಚಿನ್ನು, ಹೇಳ್ರಿ, ಏನು ಮಾಡೋರಿದ್ದೀರ? ಎಷ್ಟು ದುಡ್ಡು ಕೊಟ್ಟಿದ್ದೀರಾ ಶಾಪಿಂಗಕ್ಕೆ?
ಸೊ ಇವತ್ತು ಹಾಂ ಫೈವ್ ತೌಸಂಡ್ ಸಾಕಲ್ಲ?
ಐದು ಸಾವಿರ ಒಳಗೆ
ಹಾಂ.
ಫಾಲ್ತು ಮಾತಾಡ್ಬೇಡಮ್ಮ.
ಇಷ್ಟು ದೊಡ್ಡವ್ರ ಹೆಂಡತಿಯಾಗಿ ಐದು ಸಾವಿರ ಒಳಗೆ ಹೋಗಿ ಏನಾಗ್ತದೆ ಹೇಳ್ರಿ?
ಸಾಕಲ್ಲ. ರಜೆ ಮಾರ್ಕೆಟ್ ಹೋಗಿ ನಿಮ್ಮ ತರಗಿದ್ದೇನೆ ಚರ್ಮರ್ಚಿ ಅಷ್ಟಲ್ಲ.
ಸಣ್ಣ.
ಚಿನ್ಮೂರಿ ಮಾರ್ಕೆಟ್ ಒಳಗೆ, ಬೆಳಗಾವಿ ಮಾರ್ಕೆಟ್ ಒಳಗೆ ಚಿನ್ಮೂರಿ ತೊಗೊಂಬರಕ್ ಹೊಂಟಿದ್ದೀನಿ ನಾನು. ಅಪ್ಪ ಮತ್ತು ಮಗ ಡಿಸ್ಕಸ್ ಮಾಡ್ತಾ ಇದ್ದಾರ.
ಹಾಂ, ಹೌದು.
ನಾ ಇದು ಸೆಲೆಕ್ಟ್ ಮಾಡಿದ್ದೆ.
ಹ್ಮ್ ಹ್ಮ್
ಇದು ಮೇಲೆ ಇದೆ. ಇದು ಒಂದು.
ಒಂದ.
ಇದು ಒಂದು. ಇದು
ಇದೆಲ್ಲ ಫೋಟೋ ಸೆಲೆಕ್ಟ್ ಮಾಡಿದ್ದು, ನಮ್ಗೆ ಯಾವ ರೀತಿ ದೇವ್ರ ಮನೆಗೆ ಫೋಟೋ ಬೇಕಂತ ಹೇಳಿ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಅಪ್ಪ ಮಗ.
ಇದು ಒಂದು ಆಮೇಲೆ ಬಾಲಾಜಿ ಮಾಡಿದ್ದು.
ಅದು ನಿಮಗೂ ಒಂದು ಸರ್ಪ್ರೈಸ್ ಐತಿ, ಬಂದ್ಮೇಲೆ ನೋಡ್ರಂತೆ. ಸದ್ಯಾಗಂತೂ ಈಗ ನಾವು ಮೊದಲು ಮಾರ್ಕೆಟಿಂಗ್ ಹೋಗ್ತೀವಿ.
ನನಗೆ ಎಷ್ಟು ಹತ್ತು ಅಷ್ಟು.
ನೋಡಿ ನೋಡಿ ಸ್ಟೈಲ್ ನೋಡಿದ್ರ ನೋಡಿದ್ರ ಸ್ಟೈಲ್.
ಏನು?
ಈ ಬ್ಲೂ ಕಲರ್ ಇಟ್ಕೊಂಡೆವ್ ನಾವು.
ಅಲ್ಲಿ ಅಲ್ಲಿ
ಅಪ್ಪನ ಬಾಯ್, ಬರ್ತೇವೆ.
ಅದು ಬೆಳಗ್ಗೆ ಸಿಗಲಿಲ್ಲ.
ನೀವು ಊಟ ಮಾಡ್ಕೋತಿ ಮಾಡ್ಕೋ, ಇನ್ನೂ ಸ್ವಲ್ಪ ಊಟ ಮಾಡ್ಕೋತಿ ನೋಡು.
ಬೆಳಿಗ್ಗೆ ಮನೆಯಾಗಿತ್ತು.
ಮತ್ತೇನು ತಿನ್ನವಿದ್ರೆ ತಿನ್ನು.
ಆದ್ರೂ ಮಾಡಿ.
ಹಾ.
ಹಾಂ, ಇಲ್ಲ, ಕರ್ನಿಗೆ ಪ್ಲಾಸ್ಟಿಕ್ ಬ್ಯಾಗ್ ಕ್ಯಾರಿ ಬ್ಯಾಗ್.
ಕಾರ್ತಿಕ ಚೀಲ ಐತೆ ಅಂತ ನೋಡು ಒಳಗಲ್ಲಿ.
ಎಲ್ಲ.
ಇಲ್ಲ ಇಲ್ಲ ಇಲ್ಲ.
ಅಪ್ಪ ಈಗ ಕೈಯಾಗ ತಗೊಂಡಿದ್ರು ನೋಡು. ಓಕೆ, ಬಾಯ್. ನಿಂಗೇನು ತೊಗೊಂಬರ್ಬೇಕಾ? ಹಾ, ಯಾಕೆ ನಾವು ಹೋಗ್ತಿದ್ವು ಅವಾಗ ತರ್ತಿದ್ದಿಲ್ಲ ತಿನ್ನಾಕ. ಈಗ ಅದ ಅದ ವಿಷಯದ ಬಗ್ಗೆ ಒಂದ್ಸಲ ನಿಮ್ಗೆ ಹೇಳ್ತೇನೆ ನಾ.
Low petrol.
ಹಾ.
Low petrol.
ನೀ ಯಾವಾಗ ಬೆಂಗಳೂರು ಹೋಗಿದ್ಲಪ್ಪ, ಅವಾಗ ಭಾಳ ಹಾಲಾಗಿತ್ತ.
ಹ್ಞೂ. ಹೌದು, ಎದ್ರದ್ದು ಪೇಟೆ.
ಸಾಮಾನ್ ತರೋದ.
ಹ್ಞೂ.
ಹೋಗಿ ಹೋಗಿ ಅದ್ ಮನಿ ಡೆಕೋರೇಷನ್ ಸಾಮಾನ್ ಎಲ್ಲಾ ತಂದಿದ್ದಿಲ್ಲ.
ಹ್ಮ್ ಹ್ಮ್ ಹೌದು.
ಅದ್ ನೀ ಇರ್ಲಿಲ್ಲ ಅವಾಗ.
ಹೌದು. ಎಲ್ಲಿ ಹುಡ್ಕ್ಯಾಡತೇನಿ ಇಲ್ಲಿ ನೋಡಿ, ಎಲ್ಲಿ ಮಲ್- ಮಲ್ಕೊಂಡಾಳೆ ಹೆಂಗ್ ಕ್ಯಾಟಿ ತರ. ನಾ ಎಲ್ಲಿ ಅಂತ ಆ ಕಡೆ ಈ ಕಡೆ ಹುಡ್ಕ್ಯಾಡ್ಕೋತ ವಿಡಿಯೋ ಮಾಡತ್ತೇನಿ, ಎಲ್ಲಿದಾಳಪ್ಪ ಅಂತ. ಹಿಂಗ್ ಕೂತಾಳ ನೋಡಿ ಬೆಚ್ಚಗೆ, ಇಲ್ಲೇ ಮಲ್ಕೋತಾಳೆ. ಇನ್ನು ಈಗ ಜಾಗ ಸಿಕ್ತಂದ್ರೆ ಅಲ್ಲ ರೀ. ನೀವು ಅಲ್ಲಿ ಕಾರ್ ಇಟ್ಟು ಬರ್ತಾರಂತ. ನಮ್ಮ ಬೆಳಗಾವಿ ಮಾರ್ಕೆಟ್ ನಡೀರಿ. ಇಲ್ಲೇನಿಲ್ಲದ. ಎಷ್ಟೋ ದಿನ ನಂತರ ಇಲ್ಲಿ ಶಾಪಿಂಗ್ ಬಂದಿದ್ದೀವಿ. ಶಾಂಭವಿ, ಬಡವರದಿ ಶಾಪ್ ಏನಿದೆ? ಎಷ್ಟು ದಿನ ನಂತರ ಶಾಪ್ ಬಂದೆ ನಾನು.
ನಿಂಗೆ ಏನ್ ಬೇಕು ನೋಡಮ್ಮ, ಪಟ್ ಪಟ್.
ಪಟ ಪಟ ನೋಡು.
हंड्रेड का चेंज है ना?
ಆಟೋ ಒಳಗೆ ಬರ್ತಿದ್ದೀವಿ. ಶಾಪಿಂಗ್ ನಡೆದ ಜೋರು ನಮ್ದು. ಅಯ್ಯೋ, ನಂಗೆ ಫೋಟೋ ಸ್ಟುಡಿಯೋ ಎಲ್ಲೆಲ್ಲಿ ಶಾಪಿಂಗ್ ಮಾಡ್ತಾ ಇದೀವಿ ಫೋಟೋ ಸ್ಟುಡಿಯೋಗಳು. ಅಲ್ಲಿ ಮಾರ್ಕೆಟಿಗೆ ಹೋದಾಗ ಭಾಳಷ್ಟು ವಿಡಿಯೋ ಮಾಡ್ಕೊಳಿಕ್ಕೆ ಆಗಲಿಲ್ಲ. ಚಿನ್ನೂ ನಮ್ಮ ಜೊತೆನ ಮಾರ್ಕೆಟಿಗೆ ಬಂದ ಬಿಟ್ಟರು. ಮತ್ತು ಎಲ್ಲಿ ಒಬ್ಬರೇ ಹೋಗ್ತೀರಾ, ನಾನು ಬರ್ತೀನಿ ನಡೀರಿ, ಪಟ ಪಟ ಮುಗಿಸ್ಕೊಂಡ್ ಬರೋಣ ಅಂತ ಕರ್ಕೊಂಡು ಹೋದರು. ಪಟ್ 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 ಮಾಡ್ಕೊಂಡ್ವಿ. ನಂದು ವಿಡಿಯೋದ ಕ್ಯಾಮೆರಾ ಅವ್ರ ಬ್ಯಾಗ್ ಒಳಗೆ, ಸಮೂನ್ ಬ್ಯಾಗ್ ಒಳಗೆ ಇಟ್ಬಿಟ್ರು. ವಿಡಿಯೋನೂ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಸಾಮಾನೇನು ಭಾಳ ತೊಗೊಂಬರ್ಲಿಲ್ಲ. ಆಮೇಲೆ ಮತ್ತೆ ನೆಕ್ಸ್ಟ್ ವಿಡಿಯೋ ಅದ್ರಾಗ ಹಾಕಿದ್ದೀನಿ ನೋಡಿ ಸ್ವಲ್ಪ.
ಅಪ್ಪು ಸ್ವಲ್ಪ ಹೇಳು.
ಶಾಂಭವಿ,
ಹಸಿ ಹಸಿ ಏನಾಗಿಲ್ಲ.
ವಿಡಿಯೋದಾಗ ಹೇಳು, ಏನಿದೆ, ಏನು ತೊಗೊಂಬಂದು, ಎದ್ರ ಸಲುವಾಗಿ ತೊಗೊಂಬಂದು, ಇದು ಯಾಕೆ ಬೇಕಾಗಿತ್ತು, ಮತ್ತು ನೀ ಎಷ್ಟು ದಿನ
ಏನ್?
ಇದು ನಮ್ಮ ಇದು ಇದು ಒಂದೊಂದು ಎರಡು ಇಟ್ಟು ನೋಡ್ಬೋದು.
ಇದ್ರ ಸಲುವಾಗಿ
ಅದೆಲ್ಲ ಏನು ಹೇಳಕ್ಕೋಗುದಿಲ್ಲ.
ಎಷ್ಟು ಆಗ್ತೈತೆ ಅಷ್ಟಾದರೂ ಹೇಳು.
ಎರಡು ಇಟ್ಟರೆ ಹಾರ್ಬೋದು ನಮ್ದು.
ಹ್ಞೂ ಹಿಂಗೆ ಯಾಕೆ ಬೇಕಾಗಿತ್ತು ಇದು?
ಈ ಕಡೆ ಐತೆ ಖಾರ ಅದ.
ರೀ? ಅದು ಭಾಳ ಎಳ್ಳು ಎಣ್ಣೆ ಅದು ಹಚ್ಚಿರ್ತಾರೆ, ಅದಕ್ಕೆ ಭಾಳ ತಿನ್ನಬೇಡಿ, ಗೊತ್ತಿಲ್ಲ ಅದು.
ಇದಕ್ಕೆ
ಹಾಂ, ಯಾಕಂದ್ರೆ ಒಂದೊಂದು ರೋಗ ಎಣ್ಣೆ ಎಣ್ಣೆ ಹಚ್ತಾರೆ, ಒಂದೊಂದು ರೋಗ ಇದನ್ನು ಹಚ್ತಾರೆ. ಗಪ್ರಿ ನೋಡೋಣ.
ಹಾ,
ಅಷ್ಟು ತಿಂದ್ರೆ ಸಾಕು ಮಾಡಿರಿ, ಮತ್ತು ಉಳಿ ಏನಾಗಲಿಲ್ಲ ಅಂದ್ರೆ ಮತ್ತೆ ತಿನ್ನೋಣ. ಗೊತ್ತಾಗ್ತೈತೆ ನಿಮ್ಗೆ ಸ್ವಲ್ಪ ಹೊತ್ತಾದ್ಮೇಲೆ ಬಿಡ್ರಿ.
ಸರಿ.
ಶಾಂಭವಿ, ಸ್ಟಾರ್ಟ್ ಮಾಡು.
ಏನು?
ಹೇಳ ಏನಂತ.
ಅದೆಲ್ಲಾನು ಹೇಳೋದಿಲ್ಲಮ್ಮ.
ಖಾರ ಐತೆ ಭಾಳ.
ಅದೇ ಇದು ಪೇಪರ್ ಪೌಡ್ರ್, ಪೇಪರ್ ಹಾಕ್ಯಾರ ಇದ್ರೊಳಗೆ.
ನಡೀತು.
ನಂಗೆ ಪೇಪರ್ ನಡಿತೈತೆ.
ಹ್ಞೂ.
ಇವು ಎರಡು ಇಡ್ಬೋದಪ್ಪ.
ಪೇಪರ್ ಏನು?
ಹ್ಞೂ, ಹೇಳಿ.
ಸಣ್ಣ ಅದಾವ.
ಹ್ಞೂ, ಭಾಳ ಮಸ್ತ್ ಆಗೈತ್ಲ. ಶಾಂಭವಿನ ಅಡುಗೆ ಮಾಡ್ಕೋತಾ ಇದ್ದಾಳೆ ಆಕಿಗೆ. ಇತ್ತು ಹಂಗಿಟ್ರೆ ನಡೀತದ.
ಹ್ಮ್.
ಇವೆಲ್ಲ ಊಟದ ಜೊತೆಗೆ ಈಗ ಪಾಪಡ್ ಬೇಕಾಗ್ತೈತಿ. ಸಾಕಲ್ಲ, ಸಾಕು, ಎಲ್ಲ ಭಾಳ ಉರಿಬೇಡ ಈಗ.
ಮೂರ್ ಇಡ್ಲಿ ಏನ್ ಎರಡು? ಎರಡು ಸಾಕು.
ಸಾಕು ಸಾಕು, ಚಲೋ ಆಗೈತೆ, ಮಸ್ತ್ ಆಗೈತಿ.
ಅಷ್ಟು ಸರಿಯಾಗಿಲ್ಲ. ಹಂಗ.
ಮತ್ತೆ ತಿನ್ನಕ್ಕೆ ಬರ್ತೈತಲ್ಲ, ಮಸ್ತ್ ಅಂತೂ ಆಗೈತಿ. ಆಮೇಲೆ ಎಣ್ಣೆ ಸ್ವಲ್ಪ ಇಲ್ಲ, ಭಾಳ ಟೇಸ್ಟ್ ಅನ್ಸತೈತಿ. ಶಾಂಭವಿ ಶಾಂಭವಿದ ಅಡ್ಗೆ ಶಾಂಭವಿನ ಮಾಡ್ಕೊಳತ್ತಾಳ ಈಗ.
ಮೂರು ನಿಮಿಷ ಇಡ್ತಾನೆ.
ಎಣ್ಣೆ ಇಟ್ಟಾಳ ನೋಡಿ. ಭಾಳ ದಿನ ದಿನ ತೊಗೊಳೋದು ಆಸೆ ಐತೆ ಆಕಿಂದ. ಇವತ್ತು ಆಸೆ ಈಡೇರಿತು. ಆನ್ಲೈನ್ ಮೇಲೆ ತೊಗೊಲಿ, ಎಲ್ಲಿ ತೊಗೊಲಿ, ಏನ ಅಂತ ಹೇಳಿ ಅವ್ರ ಅಪ್ಪಾಜಿ ಕರ್ಕೊಂಡು ಹೋಗಿ ಹರ್ಷಾಗ ಹೋಗಿ ತೊಗೊಂಡ ಬಂದಳು. ಹರ್ಷ ಶೋರೂಮ್ ಅಲ್ಲ
ಹ್ಮ್.
ಐತಿ. ಅವಳು ಏನು ಬೇಕಾದಿದ್ರು ಮಾಡ್ಕೊಂಡು ತಿನ್ಬೋದು ಅಂತ ನಂಗೆ ಕಾನ್ಫಿಡೆನ್ಸ್ ಆತೀಗ. ಈಗ ಅವಳೆಲ್ಲ ಕಲಿತಾ ಇದ್ದಾಳೆ. ಆಮೇಲೆ ಅಲ್ಲಿ ಪಿ ಜಿಗೆ ಅದು ಹೋಗುವಾಗ ಬೇಕಾಗ್ತದಲ್ಲ ನೀವು, ಅದಕ್ಕೆ ಎಲ್ಲ ಕಲಿಯತ್ತಿಲ್ಲ.
ಹ್ಮ್.
ಪಾಪಡ್ ತಿಂದೆ, ಭಾಳ ಚಲೋ ಅನಿಸ್ತು ಬಾಯಾಗ. ಮತ್ತು ಬರಿ ಬರಿ ತಿನ್ಬೇಕಂತ ಅನಿಸ್ತಾ ಇದೆ. ಅದ್ರಾಗ ಎಣ್ಣೆ ಇಲ್ಲ ಅಂತಲೇ ಏನೋ ಬೇರೆ ಟೇಸ್ಟ್ ಬಂದೈತೆ. ಅದು ಎಣ್ಣೆ ಇದೆ ಇದ್ಮೇಲೆ ಹೊಟ್ಟೆ ತುಂಬ ತುಂಬ್ತೈತೋ ಏನು ಗೊತ್ತಿಲ್ಲ, ತಿನ್ಬೇಕಂತ ಅನ್ ಅನ್ಸಲ್ಲ ಎಣ್ಣೆದು ಭಾಳ. ಕರಿ ಇದು ಆರಾಮಾಗಿ ತಿನ್ನತೇನೆ ನಾ. ಮತ್ತು ನೀರು ಕುಡಿಬೇಕು ಅನ್ಸತೈತಿ. ಮತ್ತು ಮಗಳು ಮಾಡಿದ ಅಂತ ಅಂದ್ಕೂಡ್ಲೆ ಮತ್ತೆ ಭಾಳ ಬೇಕಾಗೈತಿ. ಅಂದ್ರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆಯ್ತಲ್ಲ, ಎಲ್ಲ ಅಲ್ಲಿದು ಇಲ್ಲಿದು ಎಲ್ಲ ಮಾಡಿದ ವಿಡಿಯೋ ಇದ್ರೊಳಗೆ ಹಾಕಿ ವಿಡಿಯೋ ಬಿಟ್ಟಿದ್ದೀನಿ ನಿಮಗೆ ನೋಡಿ, ಇಷ್ಟ ಆಗ್ತದೆ. ಎಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ದು ಅದು ಇದು ಎಲ್ಲ ಮಿಕ್ಸ್ ಇದೆ.